ಜನದಟ್ಟಣೆಯಿಂದ ಕೂಡಿದ್ದ ರೈಲ್ವೆ ನಿಲ್ದಾಣದಲ್ಲಿ ಪ್ರತಿದಿನ ನೂರಾರು ಜನರು ಬಂದು ಹೋಗುತ್ತಿದ್ದರು. ಅವರಲ್ಲಿ ಪ್ರತಿಯೊಬ್ಬ ಪ್ರಯಾಣಿಕರಿಗೂ ಒಂದು ಮುಖ ನಿರಂತರವಾಗಿ ಕಾಣುತ್ತಿತ್ತು. ಹರಿದ ಬಟ್ಟೆಗಳಲ್ಲಿ ಸುತ್ತಿಕೊಂಡಿದ್ದ ವೃದ್ಧ ಭಿಕ್ಷುಕ, ಜಡೆ ಕೂದಲು ಮತ್ತು ಕೊಳಕು ಮುಖ. ಯಾರಿಗೂ ಅವನ ಹೆಸರು ತಿಳಿದಿರಲಿಲ್ಲ, ಆದರೆ ಎಲ್ಲರೂ ಅವನನ್ನು ಕಾಕಾ ಎಂದು ಕರೆಯುತ್ತಿದ್ದರು. ಕಾಕಾ ಒಂದು ನಿರ್ದಿಷ್ಟ ದಿನಚರಿ ಹೊಂದಿದ್ದನು. ಅವನು ಬೆಳಿಗ್ಗೆ ಆರು ಗಂಟೆಗೆ ಬಂದು ಒಂದನೇ ನಂಬರ್ ಪ್ಲಾಟ್ಫಾರ್ಮ್ನಲ್ಲಿ ಕುಳಿತುಕೊಳ್ಳುತ್ತಿದ್ದನು. ದಾರಿಹೋಕರಿಗೆ ಕೈ ಚಾಚುತ್ತಿದ್ದನು, ಸಿಕ್ಕಿದ್ದನ್ನು ತಿಂದು ಬದುಕುತ್ತಿದ್ದನು ಮತ್ತು ರಾತ್ರಿ ನಿಲ್ದಾಣದ ಮೂಲೆಯಲ್ಲಿ ಒಂದು ಚೀಲದ ಮೇಲೆ ಮಲಗುತ್ತಿದ್ದನು. ಈ ಅಭ್ಯಾಸವು ಅವನ ಜೀವನವಾಗಿತ್ತು. ಅವನು ಏನು ಮಾಡುತ್ತಿದ್ದಾನೆಂದು ಅವನಿಗೂ ಎಂದಿಗೂ ತಿಳಿದಿರಲಿಲ್ಲ. ಭಿಕ್ಷೆ ಬೇಡುವ ಅಭ್ಯಾಸವು ಈಗ ಅವನ ಗುರುತಾಗಿತ್ತು. ಅವನು ಒಂದು ಕಾಲದಲ್ಲಿ ದರ್ಜಿಯಾಗಿದ್ದನು, ಆದರೆ ಮದ್ಯ ಮತ್ತು ಜೂಜಾಟದ ಚಟವು ಎಲ್ಲವನ್ನೂ ಕಸಿದುಕೊಂಡಿತು. ಕ್ರಮೇಣ ಅವನ ಕಠಿಣ ಪರಿಶ್ರಮದ ಅಭ್ಯಾಸವು ಕಣ್ಮರೆಯಾಯಿತು ಮತ್ತು ಅವನು ಭಿಕ್ಷೆ ಬೇಡಲು ಒಗ್ಗಿಕೊಂಡನು. ಒಂದು ದಿನ ಒಬ್ಬ ಯುವಕ ನಿಲ್ದಾಣಕ್ಕೆ ಬಂದನು. ಸ್ವಚ್ಛವಾದ ಬಟ್ಟೆಗಳು, ಅವನ ಭುಜದ ಮೇಲೆ ಚೀಲ ಮತ್ತು ಆತ್ಮವಿಶ್ವಾಸದ ಅಭಿವ್ಯಕ್ತಿ. ಅವನು ಒಂದು ಎನ್ ಜಿ ಒಗಾಗಿ ಕೆಲಸ ಮಾಡುತ್ತಿದ್ದನು ಮತ್ತು ಪ್ರಯಾಣಿಕರಲ್ಲಿ ಸಮೀಕ್ಷೆ ನಡೆಸುತ್ತಿದ್ದನು. ಆಗ ಅವನು ಕಾಕನನ್ನು ಗಮನಿಸಿದನು. ಕಾಕಾ, ನಾನು ನಿನಗೆ ಕೆಲವು ಪ್ರಶ್ನೆಗಳನ್ನು ಕೇಳಬಹುದೇ? ಹುಡುಗ ಕೇಳಿದ. ನಿನಗೆ ಏನು ಬೇಕು? ಕಾಕಾ ತಂಪಾದ ಧ್ವನಿಯಲ್ಲಿ ಕೇಳಿದರು. ಏನೂ ಇಲ್ಲ, ಮಾತಾಡಲು ಬಯಸುತ್ತೇನೆ. ಹುಡುಗ ಕಾಕಾನ ಜೊತೆ ಕುಳಿತು ಮಾತನಾಡಲು ಪ್ರಾರಂಭಿಸಿದನು. ಅವನು ಕೇಳಿದನು, ನೀವು ಮೊದಲು ಏನು ಮಾಡುತ್ತಿದ್ದಿರಿ? ಕಾಕಾ ಅವನಿಗೆ, ನಾನು ದರ್ಜಿಯಾಗಿದ್ದೆ. ನಾನು ಒಳ್ಳೆಯ ಕೆಲಸ ಮಾಡುತ್ತಿದ್ದೆ ಎಂದು ಹೇಳಿದರು. ಆದರೆ ನಂತರ ನನ್ನ ಅಭ್ಯಾಸಗಳು ಹದಗೆಟ್ಟವು. ಮಗನೇ, ಈಗ ಇದೇ ಜೀವನವಾಗಿದೆ. ಹುಡುಗ ಸ್ವಲ್ಪ ಹೊತ್ತು ಮೌನವಾಗಿ ನಿಂತು, ನೀನು ಎಂದಾದರೂ ನಿನ್ನ ಅಭ್ಯಾಸಗಳನ್ನು ಬದಲಾಯಿಸಲು ಪ್ರಯತ್ನಿಸಿದ್ದೀಯಾ ಎಂದು ಕೇಳಿದನು. ಕಾಕಾ ನಗುತ್ತಾ, ಈ ವಯಸ್ಸಿನಲ್ಲಿ ಏನು ಬದಲಾಗುತ್ತದೆ ಮಗನೇ ಎಂದು ಕೇಳಿದನು. ಆ ಹುಡುಗ, ಅಭ್ಯಾಸಗಳಿಗೆ ವಯಸ್ಸು ತಿಳಿದಿಲ್ಲ, ಅವುಗಳಿಗೆ ಉದ್ದೇಶಗಳು ತಿಳಿದಿವೆ. ಹುಡುಗನ ಮಾತುಗಳು ಕಾಕಾನ ಮನಸ್ಸಿನಲ್ಲಿ ಒಂದು ಸಂಚಲನವನ್ನುಂಟು ಮಾಡಿದವು. ಆ ರಾತ್ರಿ ಅವನಿಗೆ ಶಾಂತಿಯುತವಾಗಿ ನಿದ್ರೆ ಬರಲಿಲ್ಲ. ಅವನಿಗೆ ತನ್ನ ಜೀವನದ ಹಳೆಯ ನೆನಪುಗಳು ಕಾಡಿದವು. ಅವನ ಹೆಂಡತಿ, ಮಕ್ಕಳು ಮತ್ತು ಆ ಸಣ್ಣ ಟೈಲರಿಂಗ್ ವ್ಯವಹಾರ. ಬೆಳಿಗ್ಗೆ ಪ್ಲಾಟ್ಫಾರ್ಮ್ಗೆ ಹಿಂತಿರುಗಿದಾಗ ಆ ಹಳೆಯ ಅಭ್ಯಾಸಗಳು ಮತ್ತೆ ಬಂದವು. ಆದರೆ ಆ ದಿನ ಒಬ್ಬ ಪ್ರಯಾಣಿಕನು ಅವನನ್ನು ಗದರಿಸಿದನು. ಕೆಲಸ ಮಾಡುವ ವಯಸ್ಸಿನಲ್ಲಿ ಭಿಕ್ಷೆ ಬೇಡಲು ನಿನಗೆ ನಾಚಿಕೆಯಾಗುವುದಿಲ್ಲವೇ? ಕಾಕಾ ಕೋಪಗೊಂಡನು. ಆದರೆ ಅವನಿಗೆ ಆ ಘಟನೆಯು ನೆನಪಾಯಿತು. ಅಭ್ಯಾಸಗಳಿಗೆ ವಯಸ್ಸು ತಿಳಿದಿಲ್ಲ, ಅವುಗಳಿಗೆ ಉದ್ದೇಶಗಳು ತಿಳಿದಿವೆ. ಕಾಕಾ ಏನನ್ನಾದರೂ ಬದಲಾಯಿಸಲು ನಿರ್ಧರಿಸಿದನು. ಮರುದಿನ ಅವನು ನಿಲ್ದಾಣದ ಬಳಿ ಹಳೆಯ ಟೈಲರಿಂಗ್ ಅಂಗಡಿಯನ್ನು ಹುಡುಕಲು ಹೊರಟನು. ದೀರ್ಘ ಹುಡುಕಾಟದ ನಂತರ ಆತನಿಗೆ ಹೊಲಿಯುವುದು ಹೇಗೆಂದು ಕಲಿಸಿದ್ದ ಹಳೆಯ ಟೈಲರ್ ಸಿಕ್ಕನು.
ನಾನು ಇಲ್ಲಿ ಕೆಲವು ದಿನಗಳವರೆಗೆ ಕಲಿಯಬಹುದೇ? ಕಾಕಾ ಹಿಂಜರಿಕೆಯಿಂದ ಕೇಳಿದರು. ಆರಂಭದಲ್ಲಿ ದರ್ಜಿಗೆ ಸ್ವಲ್ಪ ಅನುಮಾನವೆನಿಸಿತು. ಆದರೆ ನಂತರ ಅವನ ಕಣ್ಣುಗಳಲ್ಲಿನ ಪ್ರಾಮಾಣಿಕತೆಯನ್ನು ನೋಡಿ ಅವನು ಹೇಳಿದನು, ಬನ್ನಿ, ಆದರೆ ಉಚಿತವಾಗಿ ಅಲ್ಲ. ನಿನ್ನ ಅಭ್ಯಾಸವನ್ನು ಬದಲಾಯಿಸಲು ಬಯಸಿದರೆ ನೀನು ಕಷ್ಟಪಟ್ಟು ಕೆಲಸ ಮಾಡಬೇಕಾಗುತ್ತದೆ. ಮರುದಿನ ಕಾಕಾ ಹಳೆಯ ಹೊಲಿಗೆ ಯಂತ್ರದ ಬಳಿ ಕುಳಿತು ಕರಕುಶಲತೆಯನ್ನು ಕಲಿಯಲು ಪ್ರಾರಂಭಿಸಿದನು. ಅವನ ಕೈಗಳು ನಡುಗುತ್ತಿದ್ದವು, ಅವನ ಕಣ್ಣುಗಳು ಮಸುಕಾಗಿದ್ದವು. ಆದರೆ ಅವನ ಧೈರ್ಯ ದಿನೇ ದಿನೇ ಬಲವಾಯಿತು. ಅಭ್ಯಾಸಗಳು ರಾತ್ರೋರಾತ್ರಿ ಬದಲಾಗುವುದಿಲ್ಲ. ಕಾಕಾ ಕೆಲಸದಿಂದ ಬೇಸತ್ತಾಗ ಅವನ ಹಳೆಯ ಅಭ್ಯಾಸಗಳು ಅವನನ್ನು ಮತ್ತೆ ಭಿಕ್ಷುಕನನ್ನಾಗಿ ಮಾಡಲು ಪ್ರಯತ್ನಿಸುತ್ತಿದ್ದವು. ಇಷ್ಟೊಂದು ಕಠಿಣ ಪರಿಶ್ರಮ ಏಕೆ ಬೇಕು ಎಂದು ಅವನ ಮನಸ್ಸು ಕೇಳುತ್ತಿತ್ತು. ಆದರೆ ನಂತರ ಅವನಿಗೆ ಆ ಹುಡುಗನ ಧ್ವನಿ ನೆನಪಾಯಿತು. ಅಭ್ಯಾಸಗಳು ಉದ್ದೇಶಗಳನ್ನು ನೋಡುತ್ತವೆ. ಪ್ರತಿದಿನ ಕಾಕಾ ತನ್ನೊಂದಿಗೆ ಜಗಳವಾಡುತ್ತಿದ್ದನು, ತನ್ನನ್ನು ತಾನು ಒಟ್ಟುಗೂಡಿಸಿಕೊಳ್ಳುತ್ತಿದ್ದನು ಮತ್ತು ತನ್ನನ್ನು ತಾನು ನೋಡಿಕೊಳ್ಳುತ್ತಿದ್ದನು. ಅವನು ಇನ್ನು ಮುಂದೆ ನಿಲ್ದಾಣದ ಮೂಲೆಯಲ್ಲಿ ಮಲಗುತ್ತಿರಲಿಲ್ಲ. ಅಲ್ಲಿ ಅವನು ತನ್ನ ಚೀಲವನ್ನು ಹರಡುತ್ತಿದ್ದನು. ಅವನು ಹಳೆಯ ಹೊಲಿಗೆ ಯಂತ್ರದೊಂದಿಗೆ ಒಂದು ಸಣ್ಣ ಕೋಣೆಯನ್ನು ಬಾಡಿಗೆಗೆ ಪಡೆದನು. ಕ್ರಮೇಣ ಕಾಕಾನ ಟೈಲರಿಂಗ್ ಪ್ರಸಿದ್ಧವಾಯಿತು. ನಿಲ್ದಾಣದ ಪೋರ್ಟರ್ಗಳು, ಚಹಾ ಮಾರಾಟಗಾರರು ಮತ್ತು ದ್ವಿಚಕ್ರ ವಾಹನ ಚಾಲಕರು ಎಲ್ಲರೂ ಅವನ ಅಂಗಡಿಯಲ್ಲಿ ತಮ್ಮ ಬಟ್ಟೆಗಳನ್ನು ಹೊಲಿಯಲು ಪ್ರಾರಂಭಿಸಿದರು. ಒಂದು ದಿನ ಅದೇ ಎನ್ ಜಿ ಒ ಹುಡುಗ ಮತ್ತೆ ನಿಲ್ದಾಣಕ್ಕೆ ಬಂದನು. ಅದೇ ಕಾಕ ಅಂಗಡಿಯ ಹೊರಗೆ ಕುಳಿತು ಗ್ರಾಹಕರ ಪ್ಯಾಂಟ್ ಹೊಲಿಯುತ್ತಿರುವುದನ್ನು ನೋಡಿದಾಗ ಅವನಿಗೆ ನಂಬಲಾಗಲಿಲ್ಲ. ಕಾಕಾ, ನೀನು ಬದಲಾಗಿದ್ದೀಯಾ? ಕಾಕ ನಕ್ಕನು. ಇಲ್ಲ ಮಗನೇ, ನಾನು ನನ್ನ ಅಭ್ಯಾಸಗಳನ್ನು ಮಾತ್ರ ಬದಲಾಯಿಸಿದ್ದೇನೆ. ಜೀವನವು ತನ್ನದೇ ಆದ ಮೇಲೆ ಬದಲಾಯಿತು. ಆ ಎನ್ ಜಿ ಒ ವ್ಯಕ್ತಿ ಕಾಕನ ಕಥೆಯನ್ನು ತನ್ನ ಸಂಸ್ಥೆಗೆ ಹೇಳಿದನು. ಕೆಲವೇ ವಾರಗಳಲ್ಲಿ ಕಾಕಾಗೆ ಸ್ವಲ್ಪ ಪ್ರಮಾಣದ ಹಣಕಾಸು ಸಿಕ್ಕಿತು. ಹೊಸ ಯಂತ್ರ, ಬಟ್ಟೆಯ ಸುರುಳಿಗಳು ಮತ್ತು ಹವ್ಯಾಸ ಬದಲಿಸಿ ಎಂಬ ಅಂಗಡಿ. ಕಾಕಾ ಇನ್ನು ಮುಂದೆ ಭಿಕ್ಷುಕನಾಗಿರಲಿಲ್ಲ. ಅವರು ಇತರರಿಗೆ, ವಿಶೇಷವಾಗಿ ರೈಲ್ವೆ ನಿಲ್ದಾಣದಲ್ಲಿರುವವರಿಗೆ ಒಂದು ಪಾಠ ಕಲಿಸಿದರು. ನಾನು ಏನು ಮಾಡಲು ಸಾಧ್ಯವೋ ಅದನ್ನು ನೀವು ಸಹ ಮಾಡಬಹುದು. ನಿಮ್ಮ ಅಭ್ಯಾಸಗಳನ್ನು ಬದಲಾಯಿಸಲು ಸಾಧ್ಯವಿಲ್ಲ ಎಂದು ಹೇಳಬೇಡಿ, ಅವರು ಆಗಾಗ್ಗೆ ಹೇಳುತ್ತಿದ್ದರು. ಕ್ರಮೇಣ ಆ ನಿಲ್ದಾಣದಲ್ಲಿ ಕಾಕಾ ಅವರಿಂದ ಇನ್ನೂ ಐದು ಭಿಕ್ಷುಕರು ಕಲಿಯಲು ಪ್ರಾರಂಭಿಸಿದರು. ಒಬ್ಬರು ಚಹಾ ಅಂಗಡಿಯನ್ನು ಪ್ರಾರಂಭಿಸಿದರು, ಇನ್ನೊಬ್ಬರು ಚಪ್ಪಲಿಗಳನ್ನು ತಯಾರಿಸಲು ಪ್ರಾರಂಭಿಸಿದರು. ಕಾಕಾ ಇನ್ನು ಮುಂದೆ ಒಬ್ಬಂಟಿಯಾಗಿರಲಿಲ್ಲ. ಅವರು ಒಂದು ಚಳವಳಿಯಾಗಿ ಮಾರ್ಪಟ್ಟಿದ್ದರು. ಹಲವು ವರ್ಷಗಳು ಕಳೆದವು. ಈಗ ಕಾಕಾ ಅವರ ಅಂಗಡಿ ಒಂದು ಸಣ್ಣ ಕಾರ್ಯಾಗಾರವಾಗಿ ಮಾರ್ಪಟ್ಟಿತು. ಅವರು ತಮ್ಮಂತೆಯೇ ಕಾಣುವ ಹತ್ತು ಜನರನ್ನು ನೇಮಿಸಿಕೊಂಡಿದ್ದರು. ಅವರ ಅಂಗಡಿಯಲ್ಲಿ ಒಂದು ಫಲಕ ನೇತುಹಾಕಲಾಗಿತ್ತು. ಅಭ್ಯಾಸಗಳು ಹಾಳಾಗಬಹುದಾದರೆ ಅವು ಸುಧಾರಿಸಬಹುದು. ಮತ್ತು ಅದರ ಕೆಳಗೆ ಬರೆಯಲಾಗಿತ್ತು, ಅಭ್ಯಾಸಗಳು ವಯಸ್ಸನ್ನು ನೋಡುವುದಿಲ್ಲ, ಅವು ಉದ್ದೇಶವನ್ನು ನೋಡುತ್ತವೆ.
ಈ kathe ನಮಗೆ ಏನನ್ನು ಕಲಿಸುತ್ತದೆ? ನಾವು ನಮ್ಮ ಅಭ್ಯಾಸಗಳನ್ನು ಬದಲಾಯಿಸಲು ನಿರ್ಧರಿಸಿದಾಗ ಜೀವನ ಬದಲಾಗುತ್ತದೆ. ಕಠಿಣ ಪರಿಶ್ರಮದ ಅಭ್ಯಾಸವನ್ನು ಬೆಳೆಸಿಕೊಳ್ಳಿ ಮತ್ತು ಯಶಸ್ಸು ಅನುಸರಿಸುತ್ತದೆ. ನೀವು ಎಂದಾದರೂ ನಿಮ್ಮನ್ನು ತಡೆಹಿಡಿಯುವ ಅಭ್ಯಾಸವನ್ನು ಹೊಂದಿದ್ದರೆ ಮತ್ತು ಅದರ ವಿರುದ್ಧ ಹೋರಾಡಲು ಪ್ರಯತ್ನಿಸಿದರೆ ಕಾಮೆಂಟ್ಗಳಲ್ಲಿ ನಮಗೆ ತಿಳಿಸಿ. ನೀವು ಈ ಕಥೆಯನ್ನು ಇಷ್ಟಪಟ್ಟರೆ ದಯವಿಟ್ಟು ಲೈಕ್ ಮತ್ತು ಶೇರ್ ಮಾಡಿ ಮತ್ತು ಈ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡಿ. ಹೊಸ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಧನ್ಯವಾದಗಳು.